ನಲ್ವತ್ತೊಂದು, ನಲ್ವತ್ತೆರಡು ಸಾವಿರ, ನಲ್ವತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು ಸಾವಿರ, ನಲ್ವತ್ತಾರು ಸಾವಿರ, ನಲ್ವತ್ತೇಳು ಸಾವಿರ, ನಲ್ವತ್ತೇಳು ಸಾವಿರ, ನಲ್ವತ್ತೇಳು ಸಾವಿರ, ನಲ್ವತ್ತೆಂಟು ಸಾವಿರ, ನಲ್ವತ್ತೆಂಟು ಸಾವಿರ,
ಮೂರು, ನಲವತ್ತೈದು,
ಇನ್ನೊಂದು ಐನೂರು.
ನಲ್ವತ್ತೊಂಬತ್ತು ಸಾವಿರ, ನಲ್ವತ್ತೊಂಬತ್ತು ಸಾವಿರ, ನಲ್ವತ್ತೊಂಬತ್ತು ಸಾವಿರ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಉಮೇಶ್ ಅಣ್ಣ.
ಮೂರ್ ಸಾರಿ.
ಹ್ಞೂ.
ಹಾಂ
ಇನ್ನೊಂದು ಐದು ಸೇರ್ಸಿ ಬರ್ಕೊಂಡು ಹೋಗ್ಲತ್ತ ನೀನು.
ಅಣ್ಣೆ
ಏ ಅದೇ ಕಣೆ, ಐನೂರು ಬೇಡ, ಈ ತೂಕದಷ್ಟೇ ಸಾಕಪ್ಪ.
ಕೊಡ್ಬೇಕು ಕೊಡ್ಬೇಕು ಕೊಡ ಕೊಡ.
ಅದ್ರ ಏ ಎಷ್ಟು?
ಐನೂರು ರೂಪಾಯಿ ಬರ್ಕೊಳ್ಳಿ. ನಲ್ವತ್ತೊಂಬತ್ತುವರೆ. ಹಾಂ ಯಾಕೆ ನಲ್ವತ್ತೊಂಬತ್ತುವರೆ?
ಒಂದು ಟಂಪ
ಟೇಪ್ ಒಂಚೂರು ರಾಶಿ ಹೇಳಿ.
ಎಳೆ ಬಂತು ರಾಶಿ ಅಂತೆ.
ಹಿಂಗಿದೆ ಕರೆಕ್ಟಾಗಿ.
ಹಾಂ
ಹೇಳು ಐವತ್ತು ಸಾವಿರ ಅದೇನೋ ಹೇಳ್ಬಿಡ್ಲಿ.
ಐವತ್ತು ಸಾವಿರ, ಐವತ್ತು ಸಾವಿರ ಕಟ್ಟೋಣ.
ಏನಾರ ಇಲ್ಲಿ ಬಿಡವ, ನೀನ್ ನೋಡಕ್ ಹೋಗ್ಬೇಡ ನೀನು.
ಏನ ಇರಲಿ.
ಐವತ್ತೊಂದು.
ಐವತ್ತೊಂದು ಸಾವಿರ, ಐವತ್ತೆರಡು ಸಾವಿರ, ಐವತ್ತೈದು ಸಾವಿರ,
ಏ ಐವತ್ತೈದು ಹೇಳು.
ಯಾಕೆ ಗಿರೀಶಣ್ಣ ನಿನ್ ಪಕ್ಕಕ್ಕೆ ಬರ್ತೈತೆ.
ಐವತ್ತಾರು ಸಾವಿರ, ಐ ಐವತ್ತೇಳು ಸಾವಿರ, ಐವತ್ತೆಂಟು ಸಾವಿರ, ಐವತ್ತೊಂಬತ್ತು ಸಾವಿರ, ಅರವತ್ತು ಅರವತ್ತೊಂದು ಸಾವಿರ, ಅರವತ್ತೆರಡು ಸಾವಿರ, ಅರವತ್ಮೂರು ಸಾವಿರ, ಅರವತ್ಮೂರು ಸಾವಿರ, ಅರವತ್ಮೂರು ಸಾವಿರ, ಅರವತ್ನಾಲ್ಕು ಸಾವಿರ, ಅರವತ್ತೈದು ಸಾವಿರ, ಅರವತ್ತ ಅರವತ್ತಾರು ಸಾವಿರ, ಅರವತ್ತಾರು
ಒಂದು ಐದು ಆಗುತ್ತೆ.
ವೇಸ್ಟೇಜ್ ಜಾಸ್ತಿ ಬರ್ತವೆ ಗುರು ಇವೆಲ್ಲ.
ಸಾವಿರ, ಅರವತ್ತಾರು ಸಾವಿರ, ಅರವತ್ತ ಏಳು ಸಾವಿರ,
ತುಳ್ಕಲ್ಲ.
ಎಲ್ಲ ತುಂಬ್ಕೊಂಬತ್ತಾರ ಕಣೋ ಪಂಡ
ಅರವತ್ತೇಳು ಸಾವಿರ,
ಹಾ ಆತು.
ಪಂಡ ಎಲ್ಲ.
ಮಾದೇವಣ್ಣ ಅವನಲ್ಲಿ
ಅರವತ್ತೇಳು ಸಾವಿರ, ಅರವತ್ತೆಂಟು ಸಾವಿರ,
ಇಲ್ಲ ಇಲ್ಲ, ಯಾರನ್ನ ಕರ್ಕೊಂಬತ್ತೀನಿ ಬಿಡು.
ದುಡ್ಡೇ ಕಾಣೋದು ದುಡ್ಡೇ ಕಾಣೋದು.
ಎಪ್ಪತ್ತು ಸಾವಿರ, ಎಪ್ಪತ್ತು ಸಾವಿರ, ಎಪ್ಪತ್ತು ಸಾವಿರ ರೂಪಾಯಿ, ಎಪ್ಪತ್ತೊಂದು ಸಾವಿರ, ಎಪ್ಪತ್ತೊಂದು ಸಾವಿರ, ಎಪ್ಪತ್ತೆರಡು ಸಾವಿರ, ಎಪ್ಪತ್ತೆರಡೂವರೆ, ಎಪ್ಪತ್ಮೂರು ಸಾವಿರ, ಎಪ್ಪತ್ಮೂರುವರೆ, ಎಪ್ಪತ್ನಾಲ್ಕು ಸಾವಿರ, ಎಪ್ಪತ್ನಾಲ್ಕು ಸಾವಿರ,
ತೋಟ ಚೆನ್ನಾಗಿ ಕ್ಲೀನ್ ಹಾಕವೆ. ತೋಟ ಚೆನ್ನಾಗಿ ತೋಟಗಳೆಲ್ಲ ಕ್ಲೀನ್ ಆಗ್ತೀವಿ ಈಗ.
ನಂದು ನಂದು
ಎಪ್ಪತ್ನಾಲ್ಕು ಸಾವಿರ, ಎಪ್ ಎಪ್ಪತ್ನಾಲ್ಕು ಸಾವಿರ, ಎಪ್ಪತ್ನಾಲ್ಕೂವರೆ,
ಎಪ್ಪತ್ತೈದು ಹೇಳು.
ಐದೂವರೆ ಹೇಳು.
ಎಪ್ಪತ್ತೈದು ಸಾವಿರ, ಎಪ್ಪತ್ತೈದುವರೆ, ಎಪ್ಪತ್ತೈದುವರೆ, ಎಪ್ಪತ್ತಾರು, ಆರೂವರೆ, ಎಪ್ಪತ್ತಾರೂವರೆ, ಎಪ್ಪತ್ತಾರೂವರೆ,
ಒಂದ್ ಸಾರಿ ಆರೂವರೆ ಹೇಳು. ನಮ್ಗೆ ಕಣ್ ಗೊತ್ತಾಗಲ್ವಾ?
ಸಿ ಸಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಹಿಂದ್ಗಡೆ.
ಎಪ್ಪತ್ತಾರೂವರೆ, ಒಂದ್ಸಾರಿ ಎಪ್ಪತ್ತೇಳು ಸಾವಿರ, ಎಪ್ಪತ್ತೇಳುವರೆ, ಎಪ್ಪತ್ತೇಳುವರೆ,
ಒಂದ್ ಸಾರಿ ಎರಡ್ ಸಾರಿ ಎಪ್ಪತ್ತೆಂಟೂವರೆ ನಂದು.
ಎಪ್ಪತ್ತೆಂಟುವರೆ, ಎಪ್ಪತ್ತೊಂಬತ್ತು ಸಾವಿರ, ಎಪ್ಪತ್ತೊಂಬತ್ತು ಸಾವಿರ.
ಎಪ್ಪತ್ತೊಂಬತ್ತು ನಂದು.
ಒಂದ್ ಸಾರಿ, ಎರಡು ಸಾರಿ. ಕಾಯ್ದಾರ ಯಾರಪ್ಪ ಇವರು? ಕೊಡ್ತಾ ಇದ್ದೀನಿ. ಎಪ್ಪತ್ತೊಂಬತ್ತು ಸಾವಿರ, ಮೂರು ಸಾರಿ.